ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರೂಜಿ, 2024ರ ಏಪ್ರಿಲ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಭವಿಷ್ಯ ಹೇಗಿದೆ ತಿಳಿಸ್ಕೊಡ್ತೀರಾ?
ಕಟಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ರವಿಯ ಒಂದು ಸಂಚಾರದ ಬಗ್ಗೆ ನಾವು ನೋಡೋದಾದರೆ, ರವಿಯು 9 ಮತ್ತು 10ರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ 14ರವರೆಗೂ 9ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅನಾನುಕೂಲಗಳು, ಹಣದ ಒಂದು ವ್ಯವಹಾರಗಳಲ್ಲಿ ಏರಿಳಿತಗಳು ಉಂಟಾಗುತ್ತೆ ಮುಖ್ಯವಾಗಿ. ಹಾಗೆ ತಂದೆಯ ಆರೋಗ್ಯದಲ್ಲಿ ಕ್ಷೀಣತೆ ಉಂಟಾಗ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆದರೆ 14ರ ನಂತರ 10ರ ಮನೆಯಲ್ಲಿ ಏನು ರವಿ ಸಂಚಾರ ಏನಿದೆ ನಿಮಗೆ ಎಲ್ಲ ರೀತಿಯಾದಂಥ ಶುಭ ಫಲಗಳನ್ನು ತಂದುಕೊಡುತ್ತೆ. ಸರ್ಕಾರದಿಂದ ಲಾಭ, ಹಾಗೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡಿತೀರಾ, ಆರೋಗ್ಯದಲ್ಲಿ ವೃದ್ಧಿ ಉಂಟಾಗುತ್ತೆ, ಹಾಗೆ ಸ್ಥಾನಮಾನಾದಿಗಳು ಪ್ರಾಪ್ತಿ ಅಂತ ಹೇಳ್ತೇವೆ. ಆದರೂ ಈ ಕಟಕ ರಾಶಿನಲ್ಲಿ ಎಲ್ಲ ಈ ಮೂರು ನಕ್ಷತ್ರದ ಒಂದು ಜನರು ಜನಿಸಿರ್ತಾರೆ ಅಂತ ಹೇಳ್ತೀವಿ. ಅಂದರೆ ಪುನರ್ವಸು 4ನೇ ಪಾದ, ಪುಷ್ಯ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರ, ಈ ಮೂರು ನಕ್ಷತ್ರಗಳು ಕಟಕ ರಾಶಿಯಲ್ಲೇ ಬರೋದ್ರಿಂದ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ತಾರೀಕು 14ರಿಂದ 27ನೇ ದಿನಾಂಕದವರೆಗೂ ಅತ್ಯುತ್ತಮವಾದಂಥ ದಿನಗಳಾಗಿರುತ್ತೆ. ಈ ದಿನಗಳನ್ನು ನೀವು ಈ ದಿನಗಳಲ್ಲಿ ಹೆಚ್ಚಿನ ಶ್ರಮಪಟ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡ್ರೆ ಹೆಚ್ಚಿನ ಫಲ ಪಡಿಬೋದು. ಹಾಗೆ ಪುಷ್ಯ ನಕ್ಷತ್ರದವರಿಗೆ ಮೊದಲ 14 ದಿನಗಳು ಅಂತ ಹೇಳ್ತೀವಿ, ಅಂದರೆ 1ರಿಂದ 14, ಹಾಗೂ ಕೊನೆಯ 3 ದಿನಗಳು ಅತ್ಯುತ್ತಮವಾದ ದಿನಗಳಾಗಿರುತ್ತೆ. ಆಶ್ಲೇಷ ನಕ್ಷತ್ರದವರೆಗೂ 14ರಿಂದ 27 ಅತ್ಯುತ್ತಮವಾದಂಥ ದಿನಗಳು. ಈ ದಿನಗಳನ್ನು ನೀವು ಕೆಲಸ ಕಾರ್ಯಗಳಲ್ಲಿ ಉಪಯೋಗಿಸ್ಕೊಳ್ಳೋದು ಭಾಳ ಸೂಕ್ತ. ಹಾಗೆ ಅಷ್ಟಮದಲ್ಲಿ ಕುಜ ಸಂಚಾರ ಮಾಡುತ್ತೆ 23ನೇ ತಾರೀಕಿನವರೆಗೂ, ನಂತರ ನವಮ ಸ್ಥಾನಕ್ಕೆ ಬರುತ್ತೆ ಅಂತ ಹೇಳ್ತೀವಿ. ಈ ಅಷ್ಟಮದಲ್ಲಿ ಸಾಮಾನ್ಯವಾಗಿ ಕುಜ ಸಂಚಾರ ಮಾಡಬೇಕಾದ್ರೆ ಸಣ್ಣ ಪುಟ್ಟ ತೊಂದರೆಗಳು ಸಂಭವಿಸುತ್ತೆ, ಆಘಾತಗಳು, ಅಪಘಾತಗಳು, ಅಂದರೆ ಮಾರಣಾಂತಿಕವಾದಂಥ ಅಪಘಾತಗಳಂತಲ್ಲ, ಸಣ್ಣ ಸಣ್ಣ ಪುಟ್ಟ ಗಾಯಗಳು ಉಂಟಾಗ್ಬೋದು. ಹಾಗೆ ಅರ್ಥನಾಶ, ಮಾನಹಾನಿ ಅಂತ ಹೇಳ್ತೀವಿ, ಅಂದರೆ ಅನಾವಶ್ಯಕವಾದಂಥ ಜಗಳಗಳು ಉಂಟಾಗ್ಬೋದು. ಸಾಕಷ್ಟು ಎಚ್ಚರಿಕೆಯಿಂದ ಇರಿ, ಅದರ ಕಡೆ ನೀವು ಗಮನ ಕೊಡಬೇಕಾಗತ್ತೆ. ಅನಾವಶ್ಯಕವಾದಂಥ ಮಾತುಗಳನ್ನು ಕಮ್ಮಿ ಮಾಡಿಕೊಳ್ಳೋದು ಒಳ್ಳೆಯದು.
ಅದರಲ್ಲೂ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 10ರಿಂದ 27ನೇ ತಾರೀಕು ಬಹಳ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಯಾಕಂದರೆ ಸಪ್ತಮ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸೋದು ಉತ್ತಮ. ಹಾಗೆ ಅದೇ ಪುಷ್ಯ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಕೊನೆಯ 3 ದಿನಗಳು ಸ್ವಲ್ಪ ಅನನುಕೂಲ ಉಂಟಾಗ್ಬೋದು. ಆದರೆ ಪ್ರಥಮ ಏನು 27 ದಿನಗಳಿದ್ದಾವೆ ಅನುಕೂಲಕರವಾಗೇ ಇರುತ್ತೆ. ಹಾಗೆ ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 10ನೇ ತಾರೀಕಿನ ನಂತರ, ಅಂದರೆ ಮೊದಲ 10 ದಿನಗಳು ಅಷ್ಟು ಅನುಕೂಲವಿಲ್ಲ, ಆದರೆ 10ನೇ ತಾರೀಕಿನ ನಂತರ ಅನುಕೂಲಕರವಾಗಿದೆ. ಅಂದರೆ ನಾವು ಆ ಸಣ್ಣ ಪುಟ್ಟ ಆಘಾತಗಳು ಅಂತ ಏನು ಹೇಳಿದ್ರೂ ಸಹ ಈ ಒಂದು ನಕ್ಷತ್ರದ ಆಧಾರಿತದಿಂದ ಸ್ವಲ್ಪ ಅನುಕೂಲಗಳೇ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ 10ರಲ್ಲಿ ಬುಧ ಸಂಚಾರ ಮಾಡ್ತಾ ಇದ್ದು ನಂತರ 9ಕ್ಕೆ ಬರೋದ್ರಿಂದ ಇದು ಉತ್ತಮವಾದಂಥ ಫಲಗಳೇ. ಅಂದರೆ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ, ವಕೀಲರಿಗೆ ಎಲ್ರಿಗೂ ಸಹ ಅನುಕೂಲಗಳು ಒದಗುವಂಥದ್ದು. ಅದರಲ್ಲೂ ವಿಶೇಷವಾಗಿ ಪುಷ್ಯ ನಕ್ಷತ್ರದವರಿಗೆ ಮೊದಲ ಒಂದು 4 ದಿನಗಳು ಅಂತ ನಾವೇನು ಹೇಳ್ತೀವಿ ಅಂದರೆ, ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ 9 ದಿನಗಳು ಅತ್ಯುತ್ತಮವಾಗಿರುತ್ತೆ. ಹಾಗೆ ಪುಷ್ಯ ನಕ್ಷತ್ರದವರಿಗೆ 9ರಿಂದ 30ನೇ ತಾರೀಕಿನವರೆಗೂ ಅನುಕೂಲಕರವಾದಂಥ ದಿನಗಳು. ಹಾಗೆ ಆಶ್ಲೇಷ ನಕ್ಷತ್ರದಲ್ಲಿ ಯಾರು ಜನಿಸಿದ್ದೀರಾ ಅವರಿಗೆ ಮೊದಲ 9 ದಿನಗಳು ಶುಭದಾಯಕವಾಗಿರುತ್ತೆ. ಹಾಗೆ ಇದರ ಜೊತೆ ಜೊತೆಗೆ ತಮಗೆ ನಡೀತಾ ಇರತಕ್ಕಂಥ ದಶಾಭುಕ್ತಿಗಳು ಹಾಗೆ ನಿಮ್ಮ ಜಾತಕದ ಗ್ರಹಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳು ತಿಳ್ಕೊಂಡು ಆ ದಶಾಭುಕ್ತಿಗೆ ಅನುಕೂಲವಾಗಿ ಈ ಪರಿಹಾರಗಳನ್ನು ನಾವು ನೋಡೋದ್ರಿಂದ ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ 9 ಮತ್ತು 10ರಲ್ಲಿ ಶುಕ್ರ ಸಂಚಾರ ಮಾಡೋದ್ರಿಂದ ಮೊದಲ 15 ದಿನಗಳು ನಿಮಗೆ ಸ್ವಲ್ಪ ಅನನುಕೂಲಗಳು ಸಂಭವಿಸ್ಬೋದು, ಅಂದರೆ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಆದರೆ ನಂತರ ದಿನಗಳು ಸಾಕಷ್ಟು ಅನುಕೂಲಕರವಾಗಿದೆ. ಮಿತಭಾಷೆಯಾಗಿದ್ದರೆ ಉತ್ತಮ ಅಂತ ಹೇಳ್ತೇವೆ. ಆದರೆ ಧನಲಾಭ, ವಸ್ತ್ರಲಾಭಗಳು ಪ್ರಾಪ್ತಿಯಾಗುವಂಥ ಕಾಲ ಶುಕ್ರನಿಂದ. ಅದರಲ್ಲೂ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ 9 ದಿನಗಳು ನಿಮಗೆ ಅನುಕೂಲಕರವಾಗಿರುತ್ತೆ. ಹಾಗೆ ಜೊತೆಗೆ 24ರಿಂದ 30 ಅನುಕೂಲಕರವಾದ ದಿನಗಳು ಅಂತ ಹೇಳ್ತೀವಿ. ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಜನಿಸಿರೋವಂಥವ್ರಿಗೆ 13ರಿಂದ 24ನೇ ದಿನಾಂಕಗಳು ಅನ್ನು ನೀವು ಹೆಚ್ಚಿನ ಅನುಕೂಲವನ್ನು ಪಡ್ಕೊಳ್ತೀರಾ. ಹಾಗೆ ಆಶ್ಲೇಷ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ 13ರಿಂದ 24 ಈ 11 ದಿನಗಳನ್ನು ಬಿಟ್ಟು ಉಳಿದಂತೆ ಈ ತಿಂಗಳ ಪೂರ್ತಿ ದಿನಗಳು ನಿಮಗೆ ಶುಭದಾಯಕವಾಗಿರುತ್ತೆ. ಹಾಗೆ 10ರಲ್ಲಿ ಗುರು ಸಂಚಾರ ಮಾಡ್ತಾ ಇದೆ, ಅಂದರೆ ಇದು ನಿಮಗೆ ಮೀಡಿಯಂ ರಿಸಲ್ಟ್ ಕೊಡುವಂಥ ಸ್ಥಾನ ಅಂತ ಹೇಳ್ತೀವಿ. ಅಂದರೆ ಸ್ಥಾನ ಲಾಭಕ್ಕೆ ಅಡ್ಡಿ ಆತಂಕಗಳು, ಅಂದರೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಅಡೆತಡೆಗಳು, ನಿಮ್ಮ ಮೇಲಧಿಕಾರಿಗಳಿಂದ ತೊಂದರೆಗಳನ್ನು ನೀವು ಅನುಭವಿಸಬೇಕಾಗಿ ಬರುವಂಥ ಅವಕಾಶಗಳು ಇರುತ್ತೆ.
ಅದರಲ್ಲೂ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 16ರ ನಂತರ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಪುಷ್ಯ ನಕ್ಷತ್ರದವರಿಗೆ ಮೊದಲ 16 ದಿನಗಳು ಅನುಕೂಲಕರವಾಗಿದೆ. ಹಾಗೆ ಆಶ್ಲೇಷ ನಕ್ಷತ್ರದವರಿಗೂ ಸಹ ಕೊನೆಯ 15 ದಿನಗಳಲ್ಲಿ ಹೆಚ್ಚಿನ ಫಲ, ಉತ್ತಮವಾದಂಥ ಫಲಗಳನ್ನು ಪಡೆದುಕೊಳ್ಳಬಹುದು. ಇನ್ನು ಅಷ್ಟಮ ಶನಿ ಗೋಚಾರ ಅಂತ ಹೇಳ್ತೀವಿ. ಅಂದರೆ ಯಾರೆಲ್ಲ ಕಟಕ ರಾಶಿಯಲ್ಲಿ ಜನಿಸಿದ್ದೀರಾ ಅಷ್ಟಮ ಶನಿ ನಡೀತಾ ಇದೆ. ಸಾಮಾನ್ಯವಾಗಿ ಅಷ್ಟಮ ಶನಿ ಅಷ್ಟೊಂದು ಶುಭದಾಯಕವಾಗಿರೋದಿಲ್ಲ. ಇದರಲ್ಲಿ ಏನಪ್ಪ ಅಂದರೆ ಸ್ತ್ರೀ ಪುತ್ರಾದಿಗಳಿಂದ ಅಗಲಿ ಅಂತ ಹೇಳ್ತೀವಿ. ಅಂದರೆ ಕುಟುಂಬ ಬಿಟ್ಟು ಬೇರೆ ಕಡೆ ಹೋಗುವಂಥ ಸಂದರ್ಭಗಳು ಒದಗಿ ಬರಬಹುದು. ಹಾಗೆ ಅನಾವಶ್ಯಕ ಯೋಚನೆಗಳು, ನಷ್ಟಗಳು ಹಾಗೂ ಬುದ್ಧಿ ಸ್ಥಿಮಿತದಲ್ಲಿ ಇಲ್ಲದೆ ಇರುವಂತಹ ಒಂದು ಕೆಲವೊಂದು ಘಟನೆಗಳು ನಡೆಯುವಂತಹ ಒಂದು ಕಾಲವಾಗಿರುತ್ತೆ. ಆದ್ರೂ ಸಹ ಯಾರೆಲ್ಲ ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ್ದೀರಾ ನಿಮಗೆ ಈ ತಿಂಗಳ ಮಟ್ಟಿಗೆ ಹೆಚ್ಚಿನ ಅನುಕೂಲನೇ ಇದೆ. ಅಂದರೆ ಈ ಥರದ ನಾನು ಹೇಳಿದಂತಹ ಅನಾನುಕೂಲಗಳಿಂದ ಈಚೆ ಬರ್ತೀರಾ, ಅನುಕೂಲಕರವಾಗಿ ನಡೆಯುತ್ತೆ. ಆದರೆ ಪುನರ್ವಸು ನಕ್ಷತ್ರ 4ನೇ ಪಾದದವರು ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು. ಅಂದರೆ ಅಷ್ಟಮ ಶನಿ ಅಂದ ತಕ್ಷಣ ಈ ಎಲ್ಲ ನಕ್ಷತ್ರದವ್ರಿಗೂ ಅನಾನುಕೂಲ ಇಲ್ಲ, ಪುನರ್ವಸು ನಕ್ಷತ್ರದವರು ಮಾತ್ರ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ 9ರಲ್ಲಿ ರಾಹು ಸಂಚಾರ ಮಾಡ್ತಾಯಿದೆ, ಭಾಗ್ಯ ಹಾನಿ, ಹಾಗೆ ತಂದೆಯ ಆರೋಗ್ಯದಲ್ಲಿ ಏರಿಳಿತಗಳು ಉಂಟಾಗ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಒಳ್ಳೆಯದು. ಆದರೆ ಯಾರೆಲ್ಲ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಕಟಕ ರಾಶಿಯಲ್ಲಿ ಅವರಿಗೆ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಉಳಿದ 2 ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಹಾಗೆ 3ರಲ್ಲಿ ಕೇತು ಲಾಭವೃದ್ಧಿ ಅಂತೇಳಿ, ಅಂದರೆ ಇದುವರೆಗೂ ನೀವು ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನ ಪಡ್ತಾ ಇದ್ದರೆ ಯಶಸ್ಸನ್ನು ಪಡೆಯುವಂತಹ ತಿಂಗಳಾಗಿರುತ್ತೆ. ಹೆಚ್ಚಿನ ಲಾಭವನ್ನು ಗಳಿಸ್ತೀರ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಅಥವಾ ಕೆಲಸ ಕಾರ್ಯಗಳಲ್ಲಿದ್ದರೆ ನಿಮಗೆ ಪ್ರಮೋಷನ್ ಬರುವಂಥ ಅವಕಾಶಗಳು ಇದ್ದಾವೆ. ಅದರಲ್ಲೂ ಸಹ ಯಾರೆಲ್ಲ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಯಾರೆಲ್ಲ ಪುನರ್ವಸು ಮತ್ತು ಆಶ್ಲೇಷಾದವರಿಗೆ ಒಂದು 50% ಅನುಕೂಲ ಇದೆ ಹೊರತು ಪೂರ್ಣವಾಗಿ ಸಿಗೋದು ಪುಷ್ಯ ನಕ್ಷತ್ರದವರಿಗೆ ಮಾತ್ರ. ಇದು ಏಪ್ರಿಲ್ ತಿಂಗಳ ಕಟಕ ರಾಶಿಯವರ ಒಂದು ಗೋಚಾರ ಫಲ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ನೋಡೋದಾದರೆ ಈ ಗುರುಬಲ ಮತ್ತು ಶನಿಬಲ ಎರಡೂ ಇಲ್ಲ. ಆದರೂ ಬುಧ ಮತ್ತು ಶುಕ್ರ ಗ್ರಹಗಳ ಒಂದು ಅನುಗ್ರಹದಿಂದ ಸಾಮಾನ್ಯವಾಗಿ ನಡೀತಾ ಹೋಗುತ್ತೆ ವಿದ್ಯಾಭ್ಯಾಸ. ಅದರಲ್ಲಿ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಳೋದಕ್ಕೆ ಒಂದು ನವಗ್ರಹ ಅಭಿಷೇಕ ಮಾಡಿಸ್ಕೊಳ್ಳಿ. ಯಾವುದಾದ್ರೂ ನವಗ್ರಹ ದೇವಸ್ಥಾನಗಳಲ್ಲಿ ಹೋಗಿ ಒಂದು ಭಾನುವಾರ ನವಗ್ರಹ ಅಭಿಷೇಕ ಮಾಡಿಸ್ಕೊಳ್ಳೋದ್ರಿಂದ ಈ ವಿದ್ಯೆಯ ವಿಷಯದಲ್ಲಿ ಹೆಚ್ಚಿನ ಪ್ರಗತಿಯನ್ನು ನೋಡಲಿಕ್ಕೆ ಅವಕಾಶ ಆಗುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಈಗ 10ರಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಮೇ 1ರಿಂದ ಗುರುಬಲ ಪ್ರಾಪ್ತಿಯಾಗುತ್ತೆ. ಆದರೂ ಗುರುಬಲ ಪ್ರಾಪ್ತಿ ಆಗೋದಕ್ಕಿಂತ ಒಂದು ತಿಂಗಳು ಮೊದಲೇನೇ ಅನುಕೂಲಗಳು ಸಿದ್ಧಿಸುತ್ತೆ ಅಂತ ಹೇಳ್ತೀವಿ. ಅದರಿಂದ ಈಗ ವಿವಾಹಕ್ಕೆ ಗುರುಬಲ ಬಂದಿದೆ ಅಂತಲೇ ತಿಳ್ಕೊಳ್ಳಿ. ಯಾರೆಲ್ಲ ಕಟಕ ರಾಶಿನಲ್ಲಿ ಜನಿಸಿದ್ದೀರಾ ಅವರಿಗೆ ಸಾಕಷ್ಟು ಅನುಕೂಲಗಳು, ಅಂದರೆ ವಿವಾಹಾಧಿಕಾರಿಗಳು, ಸಂತಾನ ಅಪೇಕ್ಷೆಯುಳ್ಳವರಿಗೆ ಸಂತಾನ ಭಾಗ್ಯ ಎಲ್ಲವೂ ಅನುಕೂಲಕರವಾಗಿ ಸಿದ್ಧಿಸುತ್ತೆ. ಆದರೆ ಅಷ್ಟಮದಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳೋದು ಸೂಕ್ತ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಸ್ವಲ್ಪ ಅನುಕೂಲಗಳು ಕಮ್ಮಿ ಅಂತಲೇ ಹೇಳ್ಬೋದು. ಆದರೂ ಗುರುಬಲ ಬರ್ತಾ ಇದೆ. ಮೇ ನಂತರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ನೋಡ್ತೀರಾ. ಅದರಲ್ಲೂ ಯಾರೆಲ್ಲ ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಸ್ವಲ್ಪ ಅನುಕೂಲಗಳು ಹೆಚ್ಚಾಗಿ ಪ್ರಾಪ್ತಿ ಆಗೋದಕ್ಕೆ ಅವಕಾಶ ಇದೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ಕೋರ್ಟು ವ್ಯವಹಾರಿಕ ಆದಿಗಳನ್ನು ನಾವು ನೋಡಬೇಕಾಗಿ ಬಂದಾಗ ನಮಗೆ ರವಿ ಮತ್ತು ಕುಜಗ್ರಹಗಳು ಬಲವಾಗಿರಬೇಕು ಅಂತೀವಿ. ಆದರೆ ಕುಜಗ್ರಹ ಈ ತಿಂಗಳು ನಿಮಗೆ ಅನುಕೂಲಕರ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇಲ್ಲ. ಆದ್ದರಿಂದ ಅದರಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗ್ಬೋದು. ಆದರೂ ಈ ಯಾವುದಾದ್ರೂ ಜಡ್ಜ್ಮೆಂಟು ಆ ಥರ ಇದ್ದರೆ ಅದು ಪರಿಹಾರಕ್ಕಾಗಿ ಒಂದು ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಯಾವುದಾದ್ರೂ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಒಂದು ಮಂಗಳವಾರ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಸೂಕ್ತ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಕಟಕ ರಾಶಿನಲ್ಲಿ ಪುನರ್ವಸು 4ನೇ ಪಾದದವರು, ಪುಷ್ಯ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರದವರು ಜನಿಸಿರ್ತಾರೆ. ಪುನರ್ವಸು 4ನೇ ಪಾದದವರಿಗೆ 1, 9, 11, 21 ಮತ್ತು 28ನೇ ದಿನಾಂಕಗಳು ಶುಭದಾಯಕ ಅಂತ ಹೇಳ್ತೇವೆ. ಹಾಗೆ ಯಾರೆಲ್ಲ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದರೆ ಅವರಿಗೆ 4 ಮತ್ತು 10ನೇ ದಿನಾಂಕ, ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ 1, 9, 28, 11 ಮತ್ತು 21ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ಈ ದಿನಗಳಲ್ಲಿ ತಾರಾಬಲ, ಚಂದ್ರಬಲ ಒಳಗೊಂಡಿರುವಂಥ ದಿನಗಳು. ಇದರ ಜೊತೆಗೆ ಹಾಗೆ ಅಶುಭ ದಿನಗಳು ಸಹ ಇರ್ತವೆ. ಆ ರಾಶಿಯವರಿಗೆ ಚಂದ್ರಾಷ್ಟಮ ದಿನಗಳು ಅಂತ ಹೇಳ್ತೀವಿ. ಆ ದಿನಗಳನ್ನರೇ ಕಟಕ ರಾಶಿಯವರಿಗೆ ಈ ತಿಂಗಳ 5 ಮತ್ತು 6ನೇ ತಾರೀಕು ಅಶುಭ ದಿನಗಳಾಗಿರೋದ್ರಿಂದ ವರ್ಜ್ಯ ಮಾಡೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ವಿಶೇಷವಾಗಿ ಕಟಕ ರಾಶಿಯವರಿಗೆ ಗುರುಬಲನೂ ಇಲ್ಲ, ಶನಿ ಬಲನೂ ಇಲ್ಲ. ಆದರೆ ಗುರುಬಲ ಬರ್ತಾ ಇದೆ, ಇನ್ನೊಂದು ತಿಂಗಳಷ್ಟೇ ವೆಯ್ಟ್ ಮಾಡಬೇಕು ಅವರಿಗೆ. ಆಗ ಒಂದು 50% ಅನುಕೂಲ ಆಗುತ್ತೆ. ಆದ್ದರಿಂದ ಶನಿಗ್ರಹದ ಒಂದು ಪ್ರೀತ್ಯರ್ಥವಾಗಿ ಒಂದು ಎಳ್ಳೆಣ್ಣೆ ಅಭಿಷೇಕ ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳುವಂಥದ್ದು. ಹಾಗೆ ರಾಹು ಸಹ ಅನುಕೂಲಕರವಾದಂಥ ಸ್ಥಿತಿಯಲ್ಲಿಲ್ಲದ ಇರೋದ್ರಿಂದ ದುರ್ಗಾ ಪರಮೇಶ್ವರಿ ಅಭಿಷೇಕ ಒಂದು ಶುಕ್ರವಾರ ಮಾಡಿಸ್ಕೊಳ್ಳಿ. ಜೊತೆಗೆ ನಿಮ್ಮ ನಕ್ಷತ್ರಾಧಿಪತಿಯಾದಂತಹ ಚಂದ್ರಗ್ರಹದ ಮಂತ್ರ ಓಂ ಸೋಂ ಸೋಮಾಯ ನಮಃ, ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬನ್ನಿ. ಹೆಚ್ಚಿನ ಅನುಕೂಲಗಳನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ಈ ರಾಶಿಯವರಿಗೆ ಗುರುಬಲ ಬರ್ತಾ ಇರೋದ್ರಿಂದ 70% ರಿಂದ 75% ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ 9ರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ 8ರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. 9ನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ 17ನೇ ತಾರೀಕು ಶ್ರೀರಾಮನವಮಿ ಇದೆ. 14ರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ 9ನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ 14ನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ 21ನೇ ತಾರೀಕಿದ್ದು 23ರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ 23ನೇ ತಾರೀಕು. ಹಾಗೆ 27ನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.